ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ನಿಮ್ಮನ್ನೆಲ್ಲ Bannerghatta ಕರ್ಕೊಂಡು ಹೋಗ್ಬಿಡ್ತೀನಿ. ಬನ್ನಿ ನೋಡೋಣ Bannerghatta ಹೇಗಿದೆ ಅಂತ. ಬನ್ನೇರುಘಟ್ಟದಲ್ಲೇ ಇರೋಂಥ ನನ್ನ ಫ್ರೆಂಡನ್ನು ಪಿಕಪ್ ಮಾಡಿಕೊಂಡು Bannerghatta ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇವತ್ತು. ಚಂಪಕಧಾಮ ಸ್ವಾಮಿ Temple ಮಹಾದ್ವಾರ ಇದು ನೀವು ನೋಡ್ತಾ ಇರೋದು. ಈ ಬನ್ನೇರುಘಟ್ಟದಲ್ಲಿ ದೇವಸ್ಥಾನಗಳಿಗಂತೂ ಯಾವುದೇ ರೀತಿ ಕೊರತೆ ಇಲ್ಲ. ಎಲ್ಲಿ ನೋಡ್ತೀರಾ ಅಲ್ಲೆಲ್ಲ ದೇವಸ್ಥಾನಗಳು ಕಾಣಿಸ್ತವೆ. ಅದರಲ್ಲಿ ಒಂದು ಫೇಮಸ್ ದೇವಸ್ಥಾನನ ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡಿಕೊಡ್ತೀವಿ ನೋಡಿ. ಇದು ಚಂಪಕಧಾಮ ಸ್ವಾಮಿ Temple, ತುಂಬಾ ಫೇಮಸ್ ದೇವಸ್ಥಾನ. ನೀವು ತುಂಬ ಮೂವಿಗಳಲ್ಲಿ, ಸೀರಿಯಲ್ಗಳಲ್ಲಿ ನೋಡಿರ್ಬೋದು. ಈ ದೇವಸ್ಥಾನದಲ್ಲೇ ಅತಿ ಹೆಚ್ಚು ಶೂಟಿಂಗ್ಗಳು ಮಾಡ್ತಾರೆ. ಇದೇ ಟೆಂಪಲಲ್ಲಿ ನಾನು ಫಸ್ಟ್ ಟೈಮ್ ಡಿ ಬಾಸ್ನ ಲೈವಲ್ಲಿ ನೋಡಿದ್ದು. ನನಗಂತೂ ವಿಪರೀತ ಖುಷಿಯಾಗಿತ್ತು. ಚಕ್ರವರ್ತಿ ಮೂವಿದು ಒಂದು ಸಾಂಗ್ ಇಲ್ಲಿ ಶೂಟಿಂಗ್ ಮಾಡಿದರು. ನನಗಂತೂ ಆ ಟೈಮಲ್ಲಿ ನನ್ನ ಖುಷಿಗೆ ಬ್ರೇಕೇ ಇರಲಿಲ್ಲ, ಅಷ್ಟು ಖುಷಿಯಾಗಿತ್ತು ಡಿ ಬಾಸ್ ನೋಡಿ. ನೀವು ನೋಡ್ತಿದ್ದೀರಲ್ಲ, ಇದು ಬೆಟ್ಟದ ಮೇಲಿರೋ ನರಸಿಂಹಸ್ವಾಮಿ Temple. ಅಲ್ಲಿಗೂ ಕೂಡ ಹೋಗೋಣ. ಅದಕ್ಕಿಂತ ಮುಂಚೆ ಚಂಪಕಧಾಮ ಸ್ವಾಮಿ ಟೆಂಪಲ್ನ ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಂಡು ಆಮೇಲೆ ನರಸಿಂಹಸ್ವಾಮಿ ಟೆಂಪಲಿಗೆ ಹೋಗೋಣ. ಹಾಯ್, ನಮಸ್ತೆ. ಇವತ್ತೆಲ್ಲರೂ Bannerghatta ತೋರ್ಸೋಕ್ಕೆ ಅಂತ ಕರ್ಕೊಂಬಂದಿದ್ದೀನಿ. ನೋಡಿ Bannerghatta. ನಮ್ಮ ಹುಡುಗರು ಇನ್ನೂ ಈಗ ಬಂದಿದ್ದೀವಿ, ಅಲ್ಲೇ ಕಬ್ಬಿನ ಹಾಲು ಕುಡಿಯೋಕೆ ರೆಡಿ ಇದ್ದಾರೆ. ಇನ್ನೂ ಈಗ ಬಂದಿದ್ದೀವಿ, ಆಲ್ರೆಡಿ ಅಲ್ಲೇ ಜ್ಯೂಸ್ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ ಒಂದು ಮೆಟ್ಲಿಗೇನು ಹತ್ತಿಲ್ಲ ಇವರು. ಇಂಥವ್ರು ಕರ್ಕೊಂಡು ನಾನು ಲಾಗ್ ಮಾಡಬೇಕು ಅಂತ ಬಂದಿದ್ದೀನಿ. ಏನು ಮಾಡಬೇಕೋ ಏನೋ ಗೊತ್ತಾಗ್ತಾ ಇಲ್ಲ. ಆದರೂ ನಿಮಗೋಸ್ಕರ ಮಾಡೇ ಮಾಡ್ತೀನಿ. ಇಲ್ಲಿನ ಅರ್ಚಕರು ಹೇಳಿರೋ ಪ್ರಕಾರ ಈ ದೇವಸ್ಥಾನಕ್ಕೆ 800ರಿಂದ 1000 ವರ್ಷದ ಇತಿಹಾಸ ಇದೆ ಅಂತ ಹೇಳಿದ್ದಾರೆ. ಚಂಪಕಧಾಮ ಹೆಸರಲ್ಲೇ ಹೇಳ್ತಿರೋ ಹಾಗೆ ಚಂಪಕ ಎಂದರೆ ಒಂದು ಸಂಸ್ಕೃತ ಪದ ಆಗಿದೆ. ಇದು ಏನು ಸೂಚಿಸುತ್ತೆ ಅಂದರೆ ಸುಗಂಧಿತ ಭರಿತವಾದ ಹೂಗಳು, ಅಂದರೆ ಸಂಪಿಗೆ ಹೂವು ಅಂತ ಅರ್ಥ ಕೊಡ್ತದೆ. ಅಷ್ಟೇ ಅಲ್ಲ, ಈ ದೇವಸ್ಥಾನದ ಹಿಂದ್ಗಡೆನೆ ಸಂಪಿಗೆ ಮರಗಳಿದ್ದಾವೆ. ಅದೇ ಸಂಪಿಗೆ ಹೂವಿಂದ ಈ ದೇವರಿಗೆ ಪ್ರಥಮ ಪೂಜೆ ಸಲ್ಲಿಸ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಅಂತಲೇ ಇದಕ್ಕೆ ಚಂಪಕಧಾಮ ಅಂತ ಹೆಸರು ಬಂತಂತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಹಾಗೆ ಬೆಲ್ ಐಕನನ್ನು ಒತ್ತಿ. ನಾನು ಹಾಕೋ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಫಸ್ಟ್ ಬಂದು ತಲುಪ್ತವೆ. ಈ ದೇವಸ್ಥಾನವನ್ನು ಶಾಸನಗಳ ಪ್ರಕಾರ ಹೊಯ್ಸಳರ ಸಾಮಂತ ದೊರೆಯಾದಂತಹ ಪೂರ್ವಾದಿರಾಮ ಎನ್ನುವವನು ಕಟ್ಟಿಸ್ತಾ ಅಂತ ಇತಿಹಾಸ ಇದೆ. ಬೆಂಗಳೂರಿನ ಮೆಜೆಸ್ಟಿಕ್ನಿಂದ ಕೇವಲ 25 ಕಿಲೋಮೀಟರ್ಗಳನ್ನು ಹೊಂದಿದೆ ಈ Bannerghatta ಚಂಪಕಧಾಮ ದೇವಸ್ಥಾನವು. ಈ ದೇವಾಲಯದಲ್ಲಿ ಚಂಪಕಧಾಮ ಸ್ವಾಮಿಯಾಗಿ ವಿಷ್ಣುವನ್ನು ಮತ್ತು ಅವರ ಪತ್ನಿಯರಾದ ಶ್ರೀದೇವಿ ಮತ್ತು ಭೂದೇವಿಯರನ್ನು ನೀವು ದರ್ಶನ ಪಡೆಯಬಹುದು. ಇಲ್ಲಿ ಯಾವುದೇ ರೀತಿ ಫೋಟೋ ಆಗಲಿ ವಿಡಿಯೋ ಆಗಲಿ ತೆಗೆಯುವ ಅವಕಾಶವಿಲ್ಲ. ಆದರೆ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅರ್ಚಕರ ಅನುಮತಿ ಪಡೆದು ನಾನು ವಿಡಿಯೋನ ಮಾಡಿದ್ದೀನಿ. ದೇವಾಲಯದಲ್ಲಿ ಒಂದು ಮದುವೆ ಇದ್ದಿದ್ದ ಕಾರಣದಿಂದ ನಾನು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೋಕ್ಕೆ ಅಂತಲೇ ವಿಶಾಲವಾದ ಜಾಗ ಇದೆ. ನೋಡ್ಬೋದು ನೀವು ಸುತ್ತಮುತ್ತಲ ಕಂಬಗಳು ಎಷ್ಟು ಚೆನ್ನಾಗಿ ನಿಂತಿದ್ದಾವೆ ಅಂತ. ಇದರಿಂದನೇ ಗೊತ್ತಾಗುತ್ತೆ ಇದು ತುಂಬ ಹಳೆಯ ದೇವಸ್ಥಾನ ಅಂತ. ಇದೇ ದೇವಸ್ಥಾನದ ಮತ್ತೊಂದು ಭಾಗವಾದಂತಹ ಮಹಾಲಕ್ಷ್ಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ನೋಡ್ಬೋದು. ಆದರೆ ಇಲ್ಲಿ ನನಗೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಸಿಗಲಿಲ್ಲ, ಹಂಗಾಗಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತೀನಿ. ನರಸಿಂಹಸ್ವಾಮಿ ಟೆಂಪಲ್ಗೆ ಮತ್ತು ಸುವರ್ಣಮುಖಿಗೆ ಹೋಗಬೇಕು ಅಂದರೆ ನಾವು ಈ ರೂಟಲ್ಲಿ ಹೋಗಬೇಕು. ನಾನು ವಿಡಿಯೋದಲ್ಲಿ ಫಸ್ಟೇ ಹೇಳ್ದಂಗೆ ಸಂಪಿಗೆ ಮರಗಳಿದ್ದಾವೆ ಅನ್ನಲ್ಲ, ಇದೇ ಸಂಪಿಗೆ ಮರಗಳು. ಬೆಟ್ಟಕ್ಕೆ ಹತ್ತಕ್ಕಿಂತ ಮುಂಚೆನೇ ಎಡ ಮತ್ತು ಬಲಭಾಗದಲ್ಲಿ ಗಣಪತಿ ದೇವಸ್ಥಾನ ಮತ್ತು ನವಗ್ರಹಗಳ Temple ಸಿಗುತ್ತೆ. ಅದನ್ನು ದರ್ಶನ ಮಾಡಿಕೊಂಡು ನಾವು ಮುಂದೆ ಸಾಗೋಣ. ನೀವು ನೋಡ್ತಿರೋ ಹಾಗೆ ಮೆಟ್ಲಿಕೆಗಳನ್ನು ಏರ್ಕೊಂಡು ಹೋದ್ರೇ ಸುವರ್ಣಮುಖಿ ಮತ್ತು ನರಸಿಂಹಸ್ವಾಮಿ Temple ಸಿಗುತ್ತೆ. ನೀವು ಬೆಟ್ಟ ಹತ್ತಬೇಕಾದ್ರೆ ಸುಸ್ತು ಎಷ್ಟು ಅನುಭವಿಸ್ತೀರೋ ಅಷ್ಟೇ ಸಂತೋಷನೂ ಅನುಭವಿಸ್ತೀರ. ಯಾಕೆಂದರೆ ಆ ವ್ಯೂ ಇದೆಯಲ್ಲ, ಪ್ರಕೃತಿ ವ್ಯೂ ನೋಡೋದು ಅಂದ್ರೇ ಸೂಪರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಬಿಸಿಲು ಬೇರೆ, ಹಂಗಾಗಿ ವಿಪರೀತ ಸುಸ್ತಾಗ್ತೈತೆ. ಇವ್ನು ನಮ್ಮ ದೋಸ್ತ ಅವಿನಾಶ್ ಮಠಪತಿ. ಬಾರೋ ನೀನೊಬ್ಬ. ಇವ್ರು ನಮ್ಮ ಚಪ್ರಿ ಫ್ರೆಂಡ್.
ಏ, ಯಾರನ್ನಾಗ್ಲಿ ಒಂದ್ ಬೆಲೆ ಕೊಟ್ಟು ಬೆಲೆ ತಗೊಳ್ರಿ.
ಆಯ್ತಣ್ಣ.
ಇದು do respect, do respect, give respect.
ಏ ಹಿಂಗೆ ಹೇಳ್ತಿಲ್ಲ, ಯೂಟ್ಯೂಬ್ ಹಂಗೆ ಬರಂಗೈತೆ ಮತ್ತೆ. ನಮ್ಮ ಅಲ್ಲಿಗೆ ಹೋಗ್ಬೇಕೀಗ ನಾವು. ಮೆಟ್ಲಿಕ್ಕೆ ಹತ್ಕೊಂಡು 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 ಹೋಗ್ತಾ ಇದೀವಿ. ಒಂದು ದಿನದ್ದು ಅಡ್ವೆಂಚರ್ಸ್ ಯಾರು ಮಾಡಬೇಕು ಅನ್ನೋದು ಇಷ್ಟಪಟ್ಟರೆ ಒಂದು ಸ್ಮಾಲ್ ಅಡ್ವೆಂಚರ್ ಆಗಿ ಇಲ್ಲಿ ನೀವು ಬರ್ಬೋದು. ಇದು ಸಣ್ಣ ಕೋಟೆ ನೋಡ್ಬೋದು. ಇಲ್ಲಿ ಪ್ರೇಮಿಗಳ ಕೆತ್ತನೆನೇ ಜಾಸ್ತಿ ಆಗ್ಬಿಟ್ಟಿದೆ.
ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು ಪ್ರೇಮಿಗಳಿಗೋಸ್ಕರನೇ, ಇಂತಹ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ದಯವಿಟ್ಟು ನಿಮ್ಮ ಪ್ರೇಮನ ಈ ಥರ ವ್ಯಕ್ತಪಡಿಸ್ಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಅಭಿಪ್ರಾಯ ಏನಾದರೂ ಬೇರೆ ಥರ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೆಟ್ಟ ಹತ್ಕೊಂಡ್ಬಂದಮೇಲೆ ನಿಮಗೆ ಸಿಗೋ ದೇವಸ್ಥಾನನೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿಂದ ಮುಂದೆ ಹೋದರೆ ಸುವರ್ಣಮುಖಿ ಸಿಗುತ್ತೆ. ಅದಕ್ಕಿಂತ ಮುಂಚೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನನ ದರ್ಶನ ಮಾಡ್ಕೊಂಬಂದ್ಬಿಡೋಣ. ನನ್ನ ಜೊತೆ ನೀವು ಕೂಡ ದರ್ಶನ ಮಾಡಿ. ಈ ದೇವಸ್ಥಾನದಲ್ಲೂ ಕೂಡ ಯಾವುದೇ ರೀತಿ ಫೋಟೋಗೆ ಆಗಲಿ ವೀಡಿಯೋಗೆ ಆಗಲಿ ಪರ್ಮಿಷನ್ ಇಲ್ಲ. ಆದರೂ ರಿಸ್ಕ್ ತೊಗೊಂಡು ಮಾಡಿದ್ದೀನಿ. ದಯವಿಟ್ಟು ತಪ್ಪಾಗಿದ್ದರೆ ಕ್ಷಮಿಸಿ.
ಇಲ್ಲಿನ ದರ್ಶನ ಪಡೆದ ನಂತರ ನಮ್ಮ ಪ್ರಯಾಣ ಸುವರ್ಣಮುಖಿಯ ಕಡೆಗೆ ಬನ್ನಿ ಹೋಗೋಣ. ಅಲ್ಲಿಗೆ ಕಂಪ್ಲೀಟ್ ಬೆಟ್ಟ ಕಾಡುಗಳ ನಡುವೆನೇ ಹೋಗಬೇಕು. ನೋಡಿ, ಈ ಥರನೇ ರಸ್ತೆ ನಿಮಗೆ ಸಿಗೋದು ಸುವರ್ಣಮುಖಿಗೆ ಹೋಗಬೇಕು ಅಂದರೆ. ಒಂದು ಒಳ್ಳೆಯ ಅನುಭವ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗೆ ಬನ್ನಿ, ಬನ್ನೇರುಘಟ್ಟ ಬೆಟ್ಟದ ಮೇಲಿಂದ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಪ್ರೆಸೆಂಟ್ ನಾವು ಬೇಸಿಗೆ ಕಾಲದಲ್ಲಿ ಬಂದಿರೋದ್ರಿಂದ ಅಷ್ಟು ವ್ಯೂ ಲುಕ್ಕಾಗಿ ಕಾಣಿಸ್ತಾ ಇಲ್ಲ. ಅದೇ ಮಳೆಗಾಲದಲ್ಲಿ ಏನಾದರೂ ಬಂದುಬಿಟ್ರಿ ಅಂದರೆ ಎಕ್ಕಡೆಯಿಂದ ಎಕ್ಕಡೆಗೆ ನೋಡಿದ್ರೂ ಗ್ರೀನಾಗೆ ಕಾಣಿಸ್ತಾ ಇರುತ್ತೆ.
ಈ ಸೈಡೆಲ್ಲ ಸಿಟಿ ಆದರೆ ಒಂದು ಸೈಡ್ ಕಂಪ್ಲೀಟ್ ನೀವು ಸಿಟಿ ವ್ಯೂ ನೋಡಿದ್ರೆ, ಹಂಗೆ ಹಿಂದೆ ತಿರುಗಿದ್ರೆ ಫುಲ್ಲು ಕಾಡು. ಈಗ ನೀವು ಸುವರ್ಣಮುಖಿಗೆ ಹೋಗ್ಬೇಕು ಅಂದರೆ ಈ ರೂಟಲ್ಲೇ ಕಾಡಾಗೆ ಹೋಗಿ ಅಲ್ಲಿ ಸುವರ್ಣಮುಖಿನ ನೋಡಬೇಕು. ಯಾವಾಗಲೂ ಅಲ್ಲೇ ಅಲ್ಲೇ ನಿಂತ್ಕೊಂಬಿಡಿ, ಬನ್ನಿ, ಒಳ್ಳೊಳ್ಳೆ ವ್ಯೂ ತೋರಿಸ್ತೀನಿ ಇವತ್ತು.
ಬಟ್ ಬೆಟ್ಟದ ಮೇಲೆ ಹತ್ತದ ಮೇಲೆ ಅಂತೂ ಕೆಳಗೆ ಇಳಿಯೋಕೆ ನಿಮಗೆ ಮನಸ್ಸೇ ಬರೋಲ್ಲ. ಯಾಕೆಂದರೆ ಆ ತಂಪಾದ ಗಾಳಿ ಮತ್ತು ಆ ವ್ಯೂ ಪಾಯಿಂಟ್ ನೋಡ್ತಾ ಕೂತ್ಕೊಂಡ್ರೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಅಂದರೆ ನಾವು ಸುವರ್ಣಮುಖಿಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ನಾವು ಹೋಗಲೇಬೇಕಿತ್ತು. ಸೊ ನಾವು ಈಗ ಸುವರ್ಣಮುಖಿ ಕಡೆ ಹೋಗೋಣ.
ನೀವು ಕಂಪ್ಲೀಟ್ ಸುವರ್ಣಮುಖಿಗೆ ಹೋಗ್ಬೇಕು ಅಂದರೆ ಇದೇ ಥರ ರೂಟು ಇರೋದು. ತುಂಬ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಈ ಸಿಟಿ ಲೈಫಲ್ಲಿ ಜಂಜಾಟದಿಂದ ಒಂದು ಸ್ವಲ್ಪ ಹೊರಗೆ ಬರಬೇಕು ಅಂದರೆ ಒಂದು ದಿನದ ಮಟ್ಟಿಗೆ ಈ ಬನ್ನೇರುಘಟ್ಟಕ್ಕೆ ಬಂದರೆ ನಿಮಗೆ ತುಂಬ ಪೀಸ್ಫುಲ್ಲಾಗಿರುತ್ತೆ. ಬಟ್ ಈಗ ಸಖತ್ತು ಬಿಸಿಲು ನೋಡಿ ಯಾವ ಥರ ಕಾಣಿಸ್ತಿದೆ ರೂಟು. ನಮ್ಮ ಹುಡುಗರು ಯಾಕೆ ಡಲ್ಲಾದರು, ಹಿಂದೆನೇ ಉಳ್ಕಂತವ್ರೆ. ಹಾಂ, ನಾನು ಇನ್ನೂ ಯಂಗ್ಸ್ಟರ್ ಆಗಿರೋದಕ್ಕೋಸ್ಕರ ಹೆಂಗೋ ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ವಯಸ್ಸಾಯಿತು ಹುಡುಗರಿಗಲೇ, ಏನು ಮಾಡೋಂಗಿಲ್ಲ. ನೋಡಿ ಈ ಥರ ರೂಟಲ್ಲಿ ಹೋಗೋದು ಅಂದರೆ ಎಷ್ಟು ಕಷ್ಟ. ಇಲ್ಲೆಲ್ಲ ಆನೆಗಳೆಲ್ಲ ಬರ್ತವೆ ಅಂತ ಕೇಳ್ಪಟ್ಟಿದ್ದೀವಿ. ತೋರಿಸ್ತೀವಿ ಮುಂದೆ ಏನಾದರೂ ಸಿಕ್ಕಿದ್ರೆ ತೋರ್ಸೋಣ.
ಒಂದಿನದ ಮಟ್ಟಿಗೆ ಫ್ರೆಂಡ್ಸ್ ಜೊತೆ ಇಲ್ಲ ಫ್ಯಾಮಿಲಿ ಜೊತೆ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಪರ್ಫೆಕ್ಟ್ ಪ್ಲೇಸ್ ಬನ್ನೇರುಘಟ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Temple ವಿತ್ ಸುವರ್ಣಮುಖಿ ಹಾಗೆ ಪಾರ್ಕ್ ನೋಡ್ಕೊಂಡು ಹೋಗ್ಬೋದು. ಯಾರಾದರೂ ಇಲ್ಲಿ ಈ ಕಡೆ ವಿಸಿಟ್ ಕೊಟ್ಟಿದ್ದರೆ ಅದರ ಅನುಭವನ ನನ್ನ ಜೊತೆ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಫ್ರೆಂಡ್ಸಿಗೆ ಇವತ್ತು ಸುವರ್ಣಮುಖಿ ಹೋಗ್ತಾ ಇರೋದು ಯಾವ ಥರ ಫೀಲ್ ಅನಿಸ್ತಿದೆ ಅಂತ ಹೇಳ್ರಪ್ಪ. ಯಾರು ಏನಾರು ಏನೋ ಹೇಳ್ತೀರಾ?
ಏನಿಲ್ಲ,
ಅಪ್ಪ, ಬೆಳಗ್ಗೆ ಒಂದ್ 90 ಕೊಡ್ಸಿರ್ಲಾತ ಕುಡ್ಕ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ಅಂತ ಅಂತಾನೆ ಅಂತ ಅಂದ್ಕೊಂಡ್ರಾ?
ಮನೇಲಿ ಕೂತು ಕೂತು ನಮಗೂ ಬೇಜಾರಾಗಿತ್ತು.
ಹಾಂ
ತುಂಬ ದಿನ ಆಗಿತ್ತು, ಬೋರ್ ಹೊಡಿತಾ ಇತ್ತು, ಎಲ್ಲೂ ಟ್ರಿಪ್ಪು ಹೋಗಿರಲಿಲ್ಲ.
ಹಾಂ
ಸುಮ್ಮನೆ ಹಾಗೆ ಒಂದು ವಾಕ್ ಮಾಡ್ಕೊಂಡು ಬರೋಣ ಅಂತ ಬಾ ಅಂತ ಕರೆದೆ, ನಾವು ಬಂದಿದ್ದೀವಿ. ಏನೋ ಒಂದು ಒಳ್ಳೆ ಎಂಜಾಯ್ಮೆಂಟ್ ಇದೆ, ಏನೋ ಒಂದು ಸಂತೋಷ, ಮನಸ್ಸಿಗೆ ನೆಮ್ಮದಿ ಇರೋಂಥ ಜಾಗ, ಏನೋ ಒಂದು ನೋವುಗಳನ್ನು ಮರಿಬಹುದು.
ಹಾಂ
ಈ ಥರ ಒಂದು ತಿಂಗಳಲ್ಲಿ ಒಂದೆರಡು ಬಾರಿ ಈ ಥರ ನಾವು ಅಟ್ಲೀಸ್ಟ್ ಒಂದು ಬಾರಿ ಆದರೂ ಮನೆಯಿಂದ ಆಚೆ ಬಂದು ಈ ಬಿಸಿಲಲ್ಲಿ ಈ ವೆದರಲ್ಲಿ ತಿರುಗಾಡಿದ್ರೆ ಮನ್ಸಿಗೆ ಏನೋ ಒಂದು ಸಂತೋಷ ಸಿಗುತ್ತೆ ಅನ್ನೋದೊಂದು ನನ್ನ ಇಚ್ಛೆ.
ನೀವು ಆಧ್ಯಾತ್ಮಿಕವಾಗಿ ಪ್ರವಚನ ಕೊಡೋಕೆ ಹೋಗ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಮಠಪತಿ ಅವರು. ನೀವು ನಿಮ್ಮ ಹೆಸರಲ್ಲೇ ಇದೆ ಮಠಪತಿ ಅಂತ, ಯಾವ್ದಾರ ಒಂದು ಮಠ ಕಟ್ಕೊಂಡ್ಬಿಟ್ರೆ ಭಾಳ.
ಅಲ್ಲ, ಮುಂದಿನ ದಿನಗಳಲ್ಲಿ ಅದು ಏನಾದರೂ ಅದೇ ಥರ ಇತ್ತು ಅಂದರೆ ಅದನ್ನು ಮಾಡೋಣ. ಅದರಲ್ಲೇನಿದೆ, ದೇವ್ರ ಇಚ್ಛೆ ಅಂತೆ ತಾನೇ ಎಲ್ಲ ಆಗೋದು, ನಮ್ಮ ಇಚ್ಛೆ ಅಂತೆ ಯಾವುದು ನಡೆಯಲ್ಲ ಅಲ್ಲ.
ಆಹಾ ಹಾ ಹಾ ಹಾ, ಅದ್ಭುತ ಅದ್ಭುತ. ನೋಡಿ ಯಾವ ಥರ ಪ್ರವಚನ ಕೊಡ್ತಾರೆ ನಮ್ಮ ಫ್ರೆಂಡು.
ನಮ್ಮ ಇನ್ನೊಬ್ಬರು ಸ್ನೇಹಿತರಿದ್ದಾರೆ, ಅವರ ಅಭಿಪ್ರಾಯನೂ ಕೇಳೋಣ, ಅವರ ಅನುಭವ ಯಾವ ಥರ ಇದೆ ಅಂತ. ಬನ್ನಿ ಸರ್, ಬನ್ನಿ.
ಅವರು ಯೂಟ್ಯೂಬಲ್ಲಿ ಫುಲ್ ಫೇಮಸ್ ಆಗ್ಬೇಕು ಅಂತ ಅನ್ಕೊಂಡವ್ರಂತೆ, ಹಂಗಾಗಿ ಒಂಚೂರು ಮುಖ ತೋರಿಸಿ ಸರ ಒಂಚೂರು.
ಇಲ್ಲ, ಇವರು.
ನೋಡಿ ಬಿದ್ರುಗಳು ಯಾವ ಥರ ಇದೆ, ರೂಟ್ ಕಂಪ್ಲೀಟ್ ರೂಟ್ ಇದೇ ಥರ ಇರೋದು. ನಾವು ಓಡಾಡೋ ರಸ್ತೆ ಏನಿದೆ ಅಷ್ಟು ಬಿಟ್ಟರೆ ಇನ್ನೆಲ್ಲ ಕಡೆ ಕಾಡೇ ಇರೋದು, ಸುತ್ತಮುತ್ತ ಕಾಡೇ ಇರೋದು. ನೋಡಿ ಆ ಥರ ಇದೆ, ಕಂಪ್ಲೀಟ್ ಕಾಡೇ ಇರೋದು. ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ದಯವಿಟ್ಟು ಯಾರ್ಯಾರು ನೋಡಕ್ಕೆ ಬರ್ತೀರಾ ಈ ಥರ ಬಾಟಲ್ಗಳು, ಕುರ್ಕುರೆ ಪೇಪರ್ಗಳು ಇವನ್ನೆಲ್ಲ ಎಲ್ಲಿ ಬೇಕಲ್ಲಿ ಎಸಿಬೇಡಿ. ಯಾಕೆಂದರೆ ನಿಮಗೆ ನೀಟ್ನೆಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಹಂಗೆ ಕಾಡಿಗೂ ನೀಟ್ನೆಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಒಂದು ಕೆಲಸ ಮಾತ್ರ ಮಾಡೋಕೆ ಹೋಗಬೇಡಿ. ನೀವು ತಿಂತೀರಾ ಕುಡಿತೀರಾ, ಅಲ್ಲಲ್ಲೇ ಡಸ್ಟ್ಬಿನ್ಗಳನ್ನ ಆಯೋಜನೆ ಮಾಡಿದ್ದಾರೆ ಫಾರೆಸ್ಟ್ ಆಫೀಸರ್ಸು, ಅದಕ್ಕೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ಎಲ್ಲರೂ ಅದೇ ಜಾಗದಲ್ಲಿ ಹಾಕಿದ್ರೆ ತುಂಬ ಅನುಕೂಲ. ಎಲ್ಲಿ ನೋಡಿದ್ರು ಬರೀ ಪ್ಲಾಸ್ಟಿಕ್ಕೇ ಕಾಣುತ್ತೆ. ಇದೊಂದು ಹಾಳು ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಡಸ್ಟ್ಬಿನ್ಗಳೆಲ್ಲ ಇದ್ದಾವೆ, ಆದರೂ ಯಾರು ಯುಟಿಲೈಸ್ ಮಾಡ್ಕೊಳಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಕಡೆನೂ ಡಸ್ಟ್ಬಿನ್ಗಳು ಇಟ್ಟಿದ್ದಾರೆ, ಬಟ್ ನಾವುಗಳೇ ಸರಿಯಾಗಿ ಯೂಸ್ ಮಾಡ್ತಾ ಇಲ್ಲ. ಹಾಂ
ಕಾಡನ್ನು ಉಳಿಸೋದು ಮತ್ತು ಬೆಳೆಸೋದು ಮತ್ತು ಸ್ವಚ್ಛವಾಗಿ ಇಟ್ಕೊಳೋದು ಇದು ನಮ್ಮ ಕರ್ತವ್ಯ ಅಂತ ದಯವಿಟ್ಟು ಎಲ್ಲರೂ ಅಂದ್ಕೊಳ್ಳಿ. ಯಾಕೆ ಅಂದರೆ ಇವತ್ತು ನಾವು ಕಾಡು ನೋಡಿದ್ದೀವಿ, ಬಟ್ ನಮ್ಮ ಮಕ್ಕಳ ಕಾಲಕ್ಕೆಲ್ಲ ಕಾಡುಗಳು ನೋಡೋಕ್ಕೆ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಇವತ್ತೇ ನಾವು ಎಚ್ಚೆತ್ಕೊಂಡ್ರೆ ನಮ್ಮ ಫ್ಯೂಚರಲ್ಲಿ ನಾವು ಕಾಡು ಈ ಥರ ಐತೆ ಅಂತ ಅನ್ನೋ ಕಲ್ಪನೆನಾರ ಕೊಡೋ ಸಾಮರ್ಥ್ಯ ಉಳಿಸ್ಕೊಬೋದು. ದಯವಿಟ್ಟು ಎಲ್ಲರೂ ಪ್ರಯತ್ನ ಪಡಿ.
ನೋಡಿ ಇಲ್ಲಿ ಒಂಥರ ಏಳು ಸುತ್ತಿನ ಕೋಟೆ ಥರ ಕಾಣಿಸ್ತಿದೆಯಲ್ಲ, ಇದು ಯಾವ ರೀಸನ್ಗೆ ಅಂತಂದರೆ, ಇಲ್ಲಿ ಒಂದು ಸತಿ ಎಂಟ್ರಿ ಕೊಟ್ವಿ ಅಂದರೆ ಒಳಗೆ ಎಂಟ್ರಿ ಕೊಟ್ಟು ಒಂದು ಹೊರಗೆ ಹೋಗೋಕ್ಕೆ ಒಂದು ದಾರಿ, ಒಳಗೆ ಬರೋಕ್ಕೆ ಒಂದು ದಾರಿ, ಆ ಥರ ಇದೆ. ಇಲ್ಲಿ ಒಂದು ರೌಂಡ್ ಫುಲ್ ಕಂಪ್ಲೀಟ್ ಪ್ರದರ್ಶನ ಹಾಕಿದ್ರೆ ಅಲ್ಲಿ ಅವ್ರ ಇಷ್ಟಗಳು ಈಡೇರ್ತವೆ ಅನ್ನೋದು ಇಲ್ಲೆಲ್ಲ ನಂಬ್ತಾರೆ. ನಿಮಗೋಸ್ಕರ ನಾನೊಂದು ರೌಂಡ್ ತಿರುಗಿ ತೋರಿಸ್ತೇನೆ ಬೇಕಾರೆ.
ಇದ್ರದ್ದು ವಿಶೇಷತೆ ಏನು ಅಂತಂದರೆ ನೋಡಿ, ಈಗ ಎಂಟ್ರಿ ಆಗ್ತಾ ಇದೀನಲ್ಲ, ಇಲ್ಲಿ ಹೋಗ್ತಾ ಇರೋದೇ ಒಂದು ರೂಟ್ ಆದರೆ ಮತ್ತೆ ರಿಟರ್ನ್ ಇದೇ ರೂಟಿಗೆ ಯಾವುದೇ ಕಾರಣಕ್ಕೂ ಲಿಂಕ್ ಆಗಲ್ಲ. ಮತ್ತು ಇದು ನಾವು ಕಂಪ್ಲೀಟ್ ಪ್ರದಕ್ಷಿಣೆ ಎಲ್ಲ ಆದಮೇಲೆ ಎಕ್ಸಿಟ್ ಆಗೋದೇ ಇನ್ನೊಂದು ರೂಟಿಂದ ಎಕ್ಸಿಟ್ ಆಗ್ತೀವಿ.
ನಮ್ಮ ಹುಡುಗರದು ಫೋಟೋ ಶೂಟ್ ನಡೀತಿದೆ ಅಲ್ಲಿ ನೋಡಿ, ಫೋಟೋ ಶೂಟ್ ಆಗ್ತಾ ಇದೆ.
6 ಸುತ್ತುಗಳನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇದು ಫೈನಲ್ ಸುತ್ತು. ಈ ಫೈನಲ್ ಸುತ್ತನ್ನ ಕಂಪ್ಲೀಟ್ ಮಾಡಾದಮೇಲೆ ನಿಮಗೆ ಡೈರೆಕ್ಟ್ ನೋಡಿ ಇಲ್ಲಿ ಹತ್ರದಲ್ಲೇ ಬಂದಂಗೆ ಆಗುತ್ತೆ, ಬಟ್ ಎಕ್ಸಿಟ್ ಸಿಗಲ್ಲ. ನೋಡಿ ಈಗ ನಿಮಗೆ ಎಕ್ಸಿಟ್ ಸಿಗುತ್ತೆ. ಅಂದರೆ ಹೋಗೋದೇ ಒಂದು ರೂಟು, ಬರೋದೇ ಇನ್ನೊಂದು ರೂಟಲ್ಲಿ ಬರ್ತೀವಿ. ಇಲ್ಲೊಂದು ಸಣ್ಣ ಗುಡಿ ಥರ ಇದೆ, ಇದರಲ್ಲಿ ಯಾವುದೇ ರೀತಿ ವಿಗ್ರಹ ಇಲ್ಲ. ಅದ್ರ ಮೇಲೆ ಏನೋ ಬರೆದಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನು ಯಾವುದೇ ರೀತಿ ಇಲ್ಲ.
ನೋಡಿ, ನೀವು ಕೌಂಟ್ ಮಾಡಿ ನೋಡಿ, 7 ಸುತ್ತುಗಳು ಕಾಣಿಸ್ತವೆ ಇದರಲ್ಲಿ ನಿಮಗೆ. ಇಲ್ಲಿ ಸುತ್ತಬಿಟ್ಟು ಆಮೇಲೆ ಇಲ್ಲಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ, ಮುಂದೆ ಒಂದು ಕಲ್ಯಾಣಿ ಸಿಗುತ್ತೆ, ಅಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ಇಷ್ಟ ನಮ್ಮ ಮನಸ್ಸಲ್ಲಿ ಬೇಡ್ಕೊಂಡು ಆ ಕಲ್ಲು ಜೋಡಿಸ್ಬೇಕು. ನೋಡಿ, ಅಲ್ಲೊಬ್ರು ಬ್ರದರ್ ಕರ್ತಾ ಇದ್ದಾರೆ. ಇದೇ ಥರ ಕಂಪ್ಲೀಟ್ ಆಗಿದ್ದಾಗುತ್ತೆ.
ನೀವೀಗ ನೋಡ್ತಾ ಇರೋದು ಸುವರ್ಣಮುಖಿ ಎಂಟ್ರೆನ್ಸ್ ದೇವಸ್ಥಾನ. ಇನ್ನು ಸ್ವಲ್ಪ ಹೊತ್ತಿಗೆ ನಾವು ಸುವರ್ಣಮುಖಿ ತಲುಪಿದ್ವಿ. ಇಲ್ಲಿ ಸ್ಟಾರ್ಟಿಂಗಲ್ಲೇ ಉತ್ತಲ್ಲ ಏನು ಕಾಣಿಸ್ತಿದೆಯಲ್ಲ, ಇದರ ಅರ್ಥ ಏನು ಅಂದರೆ ಈ ಭೂಮಿ ಬಹಳ ಸಮೃದ್ಧಿಯಾಗಿದೆ ಅಂತ ಅರ್ಥ. ನಿಮ್ಮ ಹೊಲದಲ್ಲೇ ಆಗಲಿ ಎಲ್ಲೇ ಇರ್ಬೋದು, ಉತ್ತ ಎಲ್ಲಿ ಚೆನ್ನಾಗಿ ಬೆಳೆದಿರುತ್ತೋ ಅಲ್ಲಿ ನಿಮಗೆ ನೀರು ಚೆನ್ನಾಗಿ ಸಿಗುತ್ತೆ ಅಂತ ಅರ್ಥ ಆಗುತ್ತೆ. ಯಾಕೆಂದರೆ ಅಲ್ಲಿ ಫಲವತ್ತತೆ ಅಷ್ಟು ಚೆನ್ನಾಗಿದೆ ಅಂತ ಅರ್ಥ ಕೊಡುತ್ತದು ಉತ್ತದ್ದು.
ಕಾರ್ಯಸಿದ್ಧಿ ವೀರಾಂಜನೇಯ ದೇವಸ್ಥಾನ ಸುವರ್ಣಮುಖಿ ಕ್ಷೇತ್ರದ್ದು ಬಾಗ್ಲಾಕಿದ್ದಾರೆ ನೋಡಿ. ಒಳಗೆ ಈ ಥರ ಇದೆ, ಒಳಗೆ ತುಂಬ ಚೆನ್ನಾಗಿದೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದೊಂದು ಹಳೇ ಬಾವಿ. ಇದು ಶಿವನ ದೇವಸ್ಥಾನ, ನೋಡ್ಬೋದು ಶಿವಲಿಂಗ ನೀವು.
ನಾನು ಸುಮಾರು ವರ್ಷಗಳ ಹಿಂದೆ ಬಂದಾಗ ಈ ಶಿವನ ದೇವಸ್ಥಾನಕ್ಕೂ ಕೂಡ ಪೂಜೆ ಸಲ್ಲಿಸ್ತಾ ಇದ್ರು. ಬಟ್ ಈಗ ಯಾಕೆ ಆಗ್ತಾ ಇಲ್ಲ ಅಂತಂದರೆ ಅಲ್ಲಿ ಪೂಜೆ ಸಲ್ಲಿಸ್ತಿದ್ದಂಥ ಪೂಜಾರಿಗೆ ತುಂಬ ವಯಸ್ಸಾಗಿರೋ ಕಾರಣದಿಂದ ಈ ಬೆಟ್ಟ ಹತ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಹಂಗಾಗಿ ಈಗ ಪ್ರೆಸೆಂಟ್ ಪೂಜೆ ಸಲ್ಲಿಸ್ತಿಲ್ಲ. ನೀವು ನೋಡ್ಬೋದು ಎಷ್ಟು ಹಳೆಯ ದೇವಸ್ಥಾನಗಳು ಇವು ಅಂತ. ಈ ದೇವಸ್ಥಾನ ಫಾರೆಸ್ಟ್ ಲಿಮಿಟಲ್ಲಿ ಇರೋದ್ರಿಂದ ಜೀರ್ಣೋದ್ಧಾರ ಅಷ್ಟು ಆಗಿಲ್ಲ. ಈ ಸುವರ್ಣಮುಖಿಲಿ ಒಂದು ಮಠ ಇತ್ತು ಅಂತ ಹೇಳ್ತಾರೆ. ಆ ಮಠದಲ್ಲಿ ಇದ್ದಂತಹ ಸಿದ್ಧಿ ಪುರುಷರ ಸಮಾಧಿ ಅಂತ ಹೇಳ್ತಾರೆ ಇದನ್ನ. ಈ ಫೋಟೋದಲ್ಲಿದ್ದಾರಲ್ಲ ಅವರುಗಳ ಸಮಾಧಿ ಇದು. ಇದೇ ನೋಡಿ ಸುವರ್ಣಮುಖಿಯ ಮಠ. ಕಾರಣಾಂತರಗಳಿಂದ ಮಠ ಮುಚ್ಚೋಗಿದೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸುವರ್ಣಮುಖಿಯ ಕಲ್ಯಾಣಿಯ ಮಾಹಿತಿ. ನೀರಿದ್ದಾಗ ಯಾವ ಥರ ಕಾಣುತ್ತೆ ಮತ್ತು ನೀರಿಲ್ಲದೆ ಇರೋವಾಗ ಯಾವ ಥರ ಕಾಣುತ್ತೆ ಅಂತ.
ನಿಮ್ಮ ಎಲ್ಲ ಪಾಪಗಳನ್ನು ತೊಳೆಯುವಂತಹ ತುಂಬ ಪವಿತ್ರವಾದಂತಹ ಸುವರ್ಣಮುಖಿ ಕಲ್ಯಾಣಿ ನೀವು ನೋಡ್ತಿದ್ದೀರಲ್ಲ, ಇದೆ. ಇಲ್ಲಿರುವ ದೇವಸ್ಥಾನಗಳು ಒಂದು ಅಂಬಾಭವಾನಿ ದೇವಸ್ಥಾನ, ಇನ್ನೊಂದು ಭವಾನಿ ಶಂಕರ ಮಂದಿರ ಮತ್ತು ಸುವರ್ಣಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಕಲ್ಯಾಣಿಯ ತಳಭಾಗದಲ್ಲಿ ಒಂದು ಉದ್ಭವ ಮೂರ್ತಿ ಆಂಜನೇಯ ಸ್ವಾಮಿ ವಿಗ್ರಹ ಇದೆ. ರಾಮನವಮಿ ದಿನ ಮಾತ್ರ ಈ ಕಲ್ಯಾಣಿಯಿಂದ ನೀರನ್ನು ಕಂಪ್ಲೀಟ್ ತೆಗೆದುಬಿಟ್ಟು ಆ ಆಂಜನೇಯ ಸ್ವಾಮಿಗೆ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಮತ್ತೆ ಈ ನೀರನ್ನು ಬಿಡಲಾಗುತ್ತದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಸುವರ್ಣಮುಖಿಗೂ ಮತ್ತು ಮಹಾಭಾರತಕ್ಕೂ ಒಂದು ನಂಟಿದೆ ಅಂತ ಹೇಳ್ತಾರೆ. ಮಾಹಿತಿಯನ್ನು ಕಲೆ ಹಾಕ್ತೆ, ಆದರೆ ಯಾವುದೇ ಮಾಹಿತಿ ನನಗೆ ಸರಿಯಾಗಿ ದೊರೆಯಲಿಲ್ಲ. ನಿಮಗೇನಾದರೂ ಆ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಆ ಮಾಹಿತಿನ ಎಲ್ಲರಿಗೂ ತಿಳಿಸೋಣ. ಇದು ಭವಾನಿ ಶಂಕರ ದೇವಸ್ಥಾನ. ಇಲ್ಲಿ ಯಾವುದೇ ರೀತಿ ಪೂಜೆ ಸಲ್ಲಿಸ್ತಾ ಇಲ್ಲ ಪ್ರೆಸೆಂಟ್. ದೇವಸ್ಥಾನನೆಲ್ಲ ನಿಮಗೋಸ್ಕರ ತೋರಿಸಾದ್ಮೇಲೆ ಕೂತ್ಕೊಂಡು ಚುರುಮುರಿ ತಿಂದ್ವಿ. ನೀವು ಕೂಡ ಹೋದ ಮೇಲೆ ಚುರುಮುರಿ ತಿಂದು ಆ ವೇಸ್ಟೇಜ್ನ ಡಸ್ಟ್ಬಿನ್ಗೆ ಹಾಕಿ. ನಿಮಗೆಲ್ಲರಿಗೂ ಬನ್ನೇರುಘಟ್ಟದಲ್ಲಿರುವಂಥ ದೇವಸ್ಥಾನಗಳ ಕಿರುನೋಟವನ್ನು ತೋರಿಸಿದ ನಂತರ ಚಂಪಕಧಾಮ ದೇವಸ್ಥಾನಕ್ಕೆ ಬಂದು ಅಲ್ಲಿ ಕೊಡ್ತಿದ್ದಂಥ ಪ್ರಸಾದನ ಸ್ವೀಕಾರ ಮಾಡಿದ್ವಿ. ದೇವರ ಪ್ರಸಾದ ಪಡೆಯೋಕ್ಕೂ ಪುಣ್ಯ ಮಾಡಿರ್ಬೇಕಂತೆ. ದಯವಿಟ್ಟು ಯಾರೇ ಆಗಲಿ ದೇವರ ಪ್ರಸಾದನ ಯಾವತ್ತೂ ತಿಂದಲೇ ಹೋಗಬೇಡಿ, ದಯವಿಟ್ಟು ತಿನ್ಕೊಂಡೋಗಿ.
ನೋಡಿದ್ರಲ್ಲ, ಇದು ಇವತ್ತು ಬನ್ನೇರುಘಟ್ಟ ಟೆಂಪಲ್ನ ಸ್ಮಾಲ್ ಟ್ರೆಕ್ಕಿಂಗ್. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತಿ.
ದಯವಿಟ್ಟು ತಮ್ಮೆಲ್ಲರ ಸಪೋರ್ಟ್ ಇರಬೇಕು. ತಮಗೆ ಮತ್ತೆ ಹೊಸ ಹೊಸ ಪ್ಲೇಸ್ಗಳನ್ನು ತೋರಿಸ್ತೀವಿ. ನಮ್ಮ ಹುಡುಗ ಹೊಸದಾಗಿ ಮಾಡಿರೋ ಅಕೌಂಟು ತಮ್ಮೆಲ್ಲರ ಪ್ರೋತ್ಸಾಹ ಕೊಟ್ಟು ಅವನಿಗೆ ಬೆಳೆಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಬೆಲ್ಲೈಕನ್ ಹೊಡೆಯೋದ್ರಿಂದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ಲೈಕ್, ಕಮೆಂಟ್ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.
ಹಾಗೆ ಈ ಪ್ರೇಕ್ಷಣೀಯ ಸ್ಥಳದ್ದು ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರಾದರೂ ಬರೋರಿದ್ದರೆ ಆ ಲೊಕೇಶನ್ನ ಯೂಸ್ ಮಾಡ್ಕೊಂಡು ಬನ್ನಿ. ಹಾಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ.